Bengaluru, March 7ರಂದು ನಗರದ ಎಚ್ಎಸ್ಆರ್ ಬಡಾವಣೆಯ ವೈಟ್ ಹೌಸ್ ಕನ್ವೆನ್ಷನ್ ಕೇಂದ್ರದಲ್ಲಿ ಮಾರ್ಚ್ 7, 8 ಮತ್ತು 9ನೇ ತಾರೀಖಿನವರೆಗೆ ಎರಡು ನಗರದ ಅತಿದೊಡ್ಡ ದಿ ಬೆಂಗಳೂರು ಜುವೆಲರಿ ಶೋ ಆಭರಣ ಪ್ರದರ್ಶನ ಮತ್ತು ಮಾರಾಟ ಮೇಳ ಆಯೋಜಿಸಲಾಗಿದೆ. ಮುಂಬರುವ ಮದುವೆ ಹಂಗಾಮಿಗಾಗಿ ಈ ಆಭರಣ ಮೇಳ ಆಯೋಜಿಸುತ್ತಿದ್ದು, ಮಹಿಳೆಯರಷ್ಟೇ ಅಲ್ಲದೆ ಇದು ಮದುಮಗನ ಆಕರ್ಷಣೆಯ ಕೇಂದ್ರವಾಗಲಿದೆ. ಉದ್ಘಾಟನೆಯನ್ನು ಖ್ಯಾತ ಸಂಗೀತ ವಿದ್ವಾಂಸರಾದ ರೇವತಿ ಕಾಮತ್ರವರು, Mrs India Shruti Chetan Gowda, international human right ರಾಷ್ಟ್ರೀಯ ಅಧ್ಯಕ್ಷರಾದ ರಾಧಾ ಕೊಹ್ಲಿ, ಕವಿತಾ ಸಿಲ್ಕ್ ಸಂಸ್ಥಾಪಕಿ ಆರಾಧ್ಯ ರೆಡ್ಡಿಯವರು ದೀಪ ಬೆಳಗಿಸಿ ಉದ್ಘಾಟನೆ ಮಾಡಿದರು. ಬೆಂಗಳೂರು ಜುವೆಲರಿ ಶೋ ಸಂಸ್ಥಾಪಕ ಸಂಗೀತಾ ವಲೇಚಾ ಮಾತನಾಡಿ, 2019ರಿಂದ ಬೆಂಗಳೂರು ಜುವೆಲರಿ ಶೋ ನಡೆಸುತ್ತಿದ್ದು, ಪ್ರತಿಯೊಂದು ನವನವೀನ ವಿನ್ಯಾಸಗಳು, ಮನಮೋಹಕ ಆಭರಣಗಳ ನಿಧಿ ಇದಾಗಿದೆ. ಎಲ್ಲಾ ರೀತಿಯ ಆಭರಣಗಳ ಮಾರಾಟಕ್ಕೆ ವೇದಿಕೆ ಸಜ್ಜಾಗಿದೆ ಎಂದರು. ಗ್ರಾಹಕರ ನಂಬಿಕೆಗೆ ಅನುಗುಣವಾಗಿ ಆಭರಣಗಳನ್ನು ಮಾರಾಟ ಮಾಡಲು ಸಿದ್ಧತೆಗಳನ್ನು ಕೈಗೊಂಡಿದ್ದು, ಮನೆಯ ಸಮೀಪದಲ್ಲಿ ಎಲ್ಲಾ ರೀತಿಯ ಆಭರಣಗಳು ದೊರೆಯಲಿವೆ. ಆರಂಭದಿಂದಲೂ ಪ್ರದರ್ಶನಕ್ಕೆ ಉತ್ತಮ ಸ್ಪಂದನೆ ವ್ಯಕ್ತವಾಗಿದ್ದು, ಈ ಬಾರಿ ಆಭರಣ ಪ್ರಿಯರ ಅಮಿತೋತ್ಸಾಹ ಮೀರಿ ಮೀರಲಿದೆ ಎಂದು ಹೇಳಿದರು. ಈ ವಿಶೇಷ ಆವೃತ್ತಿಯ ಸಂದರ್ಭದಲ್ಲಿ ನಾವು ನಿಮಗೆ ಪ್ರಸಿದ್ಧ ಮತ್ತು ಹೊಸ ಪ್ರದರ್ಶಕರನ್ನು ಕೂಡ ಪರಿಚಯಿಸುತ್ತಿದ್ದೇವೆ. ಅವರು ತಮ್ಮ ವಿಶೇಷ ಮತ್ತು ವೈವಿಧ್ಯಮಯ ಚಿನ್ನ, ವಜ್ರ, ಮದುವೆ ಆಭರಣ, ಪುರಾತನ ವಿನ್ಯಾಸಕ ಬೆಳ್ಳಿ, ರತ್ನದ ಕಲ್ಲುಗಳು ಮತ್ತು ಮಣಿಗಳ ಆಭರಣಗಳನ್ನು ತರಲು ಕಾಯುತ್ತಿದ್ದಾರೆ. ಪ್ರಮುಖವಾಗಿ ಆಭರಣ ವರ್ತಕರು ಮೇಳದಲ್ಲಿ ಭಾಗವಹಿಸುತ್ತಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಎಚ್ಎಸ್ಆರ್ ಲೇಔಟಲ್ಲಿ ಎಲ್ಲರಿಗೂ ನಮಸ್ಕಾರ. ಎಚ್ಎಸ್ಆರ್ ಲೇಔಟಲ್ಲಿ ವೈಟ್ ಹೌಸ್ ಕನ್ವೆನ್ಷನ್ ಸೆಂಟರಲ್ಲಿ the Bengaluru jewellery show ಇವತ್ತು ಸ್ಟಾರ್ಟ್ ಆಗ್ತಿದೆ. 3 ಡೇಸ್ ಇವೆಂಟ್ ಇರುತ್ತೆ, Friday, Saturday and Sunday. So ಖಂಡಿತ ವಿಸಿಟ್ ಮಾಡಿ, because ನಮ್ಮ MC ಹೇಳ್ದಂಗೆ ನಾನು ತುಂಬ ವರ್ಷದಿಂದ ಕೊಲ್ಯಾಬ್ರೇಟ್ ಮಾಡಿದ್ದೀನಿ ಇವೆಂಟ್ ಜೊತೆ. ಈ ಥರ ತುಂಬ ಜ್ಯುವೆಲ್ರಿ ಶೋಸಲ್ಲಿ ಕೊಲ್ಯಾಬ್ರೇಷನಲ್ಲಿ ಇದ್ದೀನಿ. ಈ ವರ್ಷ ಏನಂದರೆ, ಈ ಬೆಂಗಳೂರು ಜ್ಯುವೆಲ್ರಿ ಶೋ ಸ್ಪೆಷಾಲಿಟಿ ಅಂತ ಅಂದರೆ, ಅವರು ಇಷ್ಟು ವರ್ಷ ಏನು ಮಾಡ್ಕೊಂಬಂದಿದ್ದಾರೆ ಅದೇ ಕ್ವಾಲಿಟಿ ಉಳಿಸ್ಕೊಂಬಂದಿದ್ದಾರೆ. ಬೆಂಗಳೂರಲ್ಲಿರುವಂಥ ಪ್ರತಿಯೊಂದು ಮೇಜರ್ ಬ್ರ್ಯಾಂಡ್ಸು ಒಂದೇ ರೂಫ್ ಅಂಡರ್ ಸಿಗುತ್ತೆ ನಿಮಗೆ. ಸೊ ನೀವು ಇವಾಗ ಬ್ಯಾಂಗ್ಳೂರ್ ಟ್ರಾಫಿಕಲ್ಲಿ ಗೊತ್ತು, ಒಂದು ಒಂದು ಅಂಗಡಿಗೆ ಹೋಗ್ಬೇಕಂದ್ರೆ ಎಷ್ಟು ಟೈಮ್ ತೊಗೊಳುತ್ತೆ ಅಂತ. ಸೊ ವೆಡ್ಡಿಂಗ್ ಇರೋರು, ಫ್ಯಾಮಿಲಿ ಇವೆಂಟ್ಸ್ ಇರೋರು ಎಲ್ಲರೂ ಒಂದೇ ಅಂಡರ್ ರೂಫಲ್ಲಿ ಇಷ್ಟೊಂದು ಜ್ಯುವೆಲ್ರಿ ಕಲೆಕ್ಷನ್ಸ್, ಇಷ್ಟೊಂದು ಮೇಜರ್ ಬ್ರ್ಯಾಂಡ್ಸ್ ಬರ್ತಾರೆ. ಸೊ ನೀವು ಏನು ಬೇಕಾದರೂ ಕಲೆಕ್ಷನ್ಸ್ ಬಂದು ಇಲ್ಲಿ ನೋಡಿ ತೊಗೋಬೋದು.
ನಮಸ್ತೆ ಎಲ್ಲರಿಗೂ. Happy Women's Day to all of you. ನನಗೆ ಬ್ಯಾಡ್ ಥ್ರೋಟ್ ಇದೆ, ಸಾರಿ. ವುಮೆನ್ ಬೇಸಿಕಲಿ ಹೆಣ್ಮಕ್ಳಿಗೆ ಒಬ್ಬೊಬ್ಬರಿಗೆ ಒಂದೊಂದು ಥರ ಜ್ಯುವೆಲ್ರಿ ಇಷ್ಟ ಆಗುತ್ತೆ. ಕೆಲವ್ರಿಗೆ ಇಯರಿಂಗ್ಸ್, ಕೆಲವ್ರಿಗೆ ಚೈನ್ಸ್, ನೆಕ್ಲೆಸಸ್, ಕೆಲವ್ರಿಗೆ ಬ್ಯಾಂಗಲ್ಸ್ ಅಂತ ಇಷ್ಟ ಆಗುತ್ತೆ. It prefers on their taste, but personally for me, I feel it's the earrings. Earrings ಅನ್ನೋದು ತುಂಬ ಇಂಪಾರ್ಟೆಂಟ್. ಅದು ನೆಕ್ಕಲ್ಲಿ ಸಿಂಪಲ್ ಆಗಿದ್ರು, ಕೈಯಲ್ಲೇನು ಸಿಂಪಲ್ ಆಗಿದ್ರು, ಇಯರಿಂಗ್ಸ್ ಅನ್ನೋದು ಅದು ಚೆನ್ನಾಗಿ ಬ್ಯೂಟಿಫುಲ್ ಆಗಿದ್ದರೆ ಆ ಲುಕ್ಗೆ ಎನ್ಹ್ಯಾನ್ಸ್ ಮಾಡುತ್ತೆ. So I feel it's the earrings which are very important for a women.
ಈಗ ನನಗೆ ಇವಾಗ ನಂಗೆ ಮೊಮ್ಮಗ ಆಗಿದ್ದಾನೆ. ಸೊ ಆದರೂ ನನಗೆ ಜ್ಯುವೆಲ್ರಿ ಇಂಟ್ರೆಸ್ಟ್ ಹೋಗಿಲ್ಲ. ಯಾಕೆಂದರೆ ಜ್ಯುವೆಲ್ರಿ ಬೈ ಮಾಡೋದಂದ್ರೆ ಒಂಥರ ಅದೊಂಥರ ಪಾಸಿಟಿವ್ ಫೀಲಿಂಗ್ ಅದು. ಆಮೇಲೆ ಈ ಥರ ಎಕ್ಸಿಬಿಷನ್ಸ್ ಬರೋದಂದರೆ it is really opportunity for every girl and every lady. ಎಲ್ಲ ಬಂದು ಇಲ್ಲಿ ಇಷ್ಟು ಸ್ಪೇಷಿಯಸ್ ಪ್ಲೇಸಲ್ಲಿ ನಾನು ಇದೇ ಥರ ಒಂದು ಜ್ಯುವೆಲ್ರಿ ಎಕ್ಸಿಬಿಷನ್ ಶಿಕಾಗೋನಲ್ಲಿ ನೋಡಿದ್ದೆ. ಸೊ ಇವಾಗ ಇಲ್ಲಿ ಬಂದು ಇವಾಗ ಇಲ್ಲಿ ನೋಡ್ತಾ ಇದ್ದೀನಿ. ಬಟ್ ಪಾರ್ಕಿಂಗ್ ಪ್ಲೇಸ್ ಇದೆ ಇಲ್ಲಿ, and HSR Layout is easy colony, and like you can park anywhere vehicle and come, and it is very accessible, this place. ಯಾರು ಇವರೆಲ್ಲ ಚೂಸ್ ಮಾಡಿರೋದು ತುಂಬ ಒಳ್ಳೆ ಪ್ಲೇಸ್ ಚೂಸ್ ಮಾಡಿದ್ದಾರೆ. ಅದೇ ಹೆವಿ ಟ್ರಾಫಿಕ್ ಏರಿಯಾದಲ್ಲಿ ಮಾಡಿದಿದ್ರೆ ಅಷ್ಟು ಜನ ಒಂದು ಆರಾಮಾಗಿ ಬಂದು ವೆಹಿಕಲ್ ಪಾರ್ಕ್ ಮಾಡಿ ಬರೋಕ್ಕಾಗ್ತಾ ಇರಲಿಲ್ಲ ಇಲ್ಲಿ ಒಳಗಡೆ, ಇದಕ್ಕೆ ಎಕ್ಸಿಬಿಷನ್ ಒಳಗಡೆ. ಇದನ್ನು ಖಂಡಿತ ನಮ್ಮ ಬೆಂಗಳೂರಿನವರು ಮತ್ತು ಕರ್ನಾಟಕದವರು, ಬೇಕಾದರೆ ಬೇರೆ ರಾಜ್ಯದವರು ಎಲ್ಲರೂ ಬಂದು ಇದನ್ನು ಆಪರ್ಚುನಿಟಿ ಯೂಸ್ ಮಾಡ್ಕೊಳ್ಳಿ ಅಂತ ನಂಗೆ ಆಸೆ. ಯಾಕೆ ಅಂತ ಹೇಳಿದ್ರೆ ಬಂದು ಅಟ್ಲೀಸ್ಟ್ ಬಂದು ನೋಡ್ಕೊಂಡು ಹೋಗಲಿ. ನೋಡ್ಕೊಂಡು ಹೋದರೆ ಏನು ವೆರೈಟೀಸ್ ಇದೆ, ಯಾರ್ಯಾರು ಪಾರ್ಟಿಸಿಪೇಟ್ ಮಾಡಿದ್ದಾರೆ ಇಲ್ಲಿ ಜ್ಯುವೆಲರ್ಸು, ಇವರಿಗೆ ಯಾರು ಆರ್ಗನೈಸ್ ಮಾಡಿದಾರೋ ಅವ್ರಿಗೆ ಒಂಥರ ಇದು it is going to be motivation. And ನಾನು ಎಲ್ಲ ಲೇಡೀಸ್ನು ಇಲ್ಲಿಗೆ welcome ಮಾಡ್ತಿದ್ದೀನಿ.
ನಮಸ್ಕಾರ, ನನ್ನ ಹೆಸರು ಸನಮ್ ಅಂತ. ನಾನು ಬ್ಯಾಂಗ್ಳೂರ್ ಜ್ಯುವೆಲ್ರಿ ಶೋ ಆರ್ಗನೈಸರು. ಇವಾಗ 3 ದಿವಸ, ಇವತ್ತು 7th, 8th and 9th March exhibition, jewellery exhibition ನಡೀತಾ ಇದೆ white house convention centre ಎಚ್ಎಸ್ಆರ್ ಲೇಔಟ್ನಲ್ಲಿ. More than 17 jewellery brands ಇದ್ದಾರೆ, from lab grown diamonds to diamond jewellery, gold jewellery ಮತ್ತು ಸಿಲ್ವರ್ ಜ್ಯುವೆಲ್ರಿದು ವಾಸ್ಟ್ ಕಲೆಕ್ಷನ್ ಇದೆ. Gem stones, beads. Wedding season ಬರ್ತಾ ಇದೆ, ಫೆಸ್ಟಿವಲ್ ಬರ್ತಾ ಇದೆ. ಸ್ಪೆಷಲಿ ನಾಳೆ ವಿಮೆನ್ಸ್ ಡೇ ಇದೆ. ವಿಮೆನ್ಸ್ ಡೇ ಕಲೆಕ್ಷನ್ಸ್ನು ಭಾಳ ಚೆನ್ನಾಗಿದೆ. ಎಲ್ಲ ಜ್ಯುವೆಲ್ರಿ ಬ್ರ್ಯಾಂಡ್ಸ್ ಆಫರ್ಸ್ ಕೊಡ್ತಾ ಇದ್ದಾರೆ. ಸೊ ಪ್ಲೀಸ್ ಬನ್ನಿ, 3 ದಿವಸ ಯೂಟಿಲೈಸ್ ಮಾಡಿ ಈ ಟೈಮ್ಗೆ and enjoy the collection, enjoy your time. Thank you.